Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಮಾಜ ವಿಜ್ಞಾನ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಹಾಗಿದ್ರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಈ ಉದ್ದೇಶದಿಂದ ರೈತನು ಹಗೆವನ್ನು ಬಳಸುತ್ತಾನೆ. For this purpose farmers use the granary ಅಂತ ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ ಗ್ರಾನರಿ ಅಥವಾ ಹಗೆವು ಅಂತಂದ್ರೆ ಏನಪ್ಪ ಅಂತಂದರೆ ಬೆಳೆದ ಧಾನ್ಯಗಳನ್ನು ಶೇಖರಣೆ ಮಾಡಿ ಇಡಲು ಬಳಸುವಂತಹ ಒಂದು ಪಾತ್ರೆ ಅಂತ ಅನ್ಕೋಬೋದು ನೀವು. ಓಕೆ, ಸೊ ಯಾರ್ಯಾರೆಲ್ಲ ರೈತರಿದ್ದೀರಾ ಅವರಿಗಂತೂ ಪಕ್ಕಾ ಗೊತ್ತಿರುತ್ತೆ. ಸೊ ಹಾಗಾದರೆ ಹಗೆವನ್ನು ಯಾಕೆ ಬಳಸ್ತಾರಪ್ಪ ಅಂತಂದರೆ ಧಾನ್ಯವನ್ನು ಸಂಗ್ರಹಣೆ ಮಾಡಲಿಕ್ಕೆ. ಓಕೆ, ತಾವು ಬೆಳೆದಂತಹ ಧಾನ್ಯವನ್ನು ಸಂಗ್ರಹಣೆ ಮಾಡಲಿಕ್ಕೆ ಹಗೆವನ್ನು ಬಳಸ್ತಾರೆ, ಫಾರ್ ಸ್ಟೋರಿಂಗ್ ಗ್ರೇನ್ಸ್ ಅಂತೇಳಿ. ಓಕೆ, ನೆಕ್ಸ್ಟು ಎರಡನೇ ಪ್ರಶ್ನೆಗೆ ಹೋಗೋಣ. ಭಾರತದ ರಾಷ್ಟ್ರ ಧ್ವಜದಲ್ಲಿ ಸಮೃದ್ಧಿಯನ್ನು ಈ ಬಣ್ಣವು ಸಾರುತ್ತದೆ ಅಂತ ಹೇಳಿದ್ದಾರೆ. Okay, this colour symbolises prosperity in the national flag of India ಅಂತ ಕೇಳಿದ್ದಾರೆ. ಓಕೆ, ಸೊ ಮೊದಲನೇದಾಗಿ ಇಲ್ಲಿ ಪ್ರಾಸ್ಪ್ಯಾರಿಟಿ ಅಂದರೆ ಏನಪ್ಪ ಅಂತಂದರೆ ಸಮೃದ್ಧಿ ಅಂತೇಳಿ, ಹೌದಾ? ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಮೃದ್ಧಿ. ಸೊ ಸಮೃದ್ಧಿಯನ್ನು ಯಾವ ಬಣ್ಣ ಸಾರ್ತದೆ ಅಂತ ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ ಹಾಗಾದರೆ ಎಲ್ಲ ಬಣ್ಣಗಳು ಏನೇನು ಸಾರ್ತವಂತ ತಿಳ್ಕೊಂಬಿಡೋಣ. ಓಕೆ, ಮೊದಲನೇದಾಗಿ ನಮ್ಮ ರಾಷ್ಟ್ರ ಧ್ವಜದಲ್ಲಿ ಯಾವ್ಯಾವ ಬಣ್ಣ ಇದಾವಪ್ಪ ಅಂತಂದರೆ ಕೇಸರಿ, ಬಿಳಿ, ಹಸಿರು ಅದಾವ, ಹೌದಾ? ಈ ಥರ ಮೂರು ಭಾಗ ಇದಾವೆ. ಸೊ ಮೊದಲನೇದಾಗಿ ಇಲ್ಲಿ ಕೇಸರಿ ಇದೆ, ಹೌದಾ? ಆಮೇಲೆ ಇಲ್ಲಂತೂ ಬಿಳಿ ಇದೆ ನಡುಕೆ, ಮತ್ತು ಒಂದು ಅಶೋಕ ಚಕ್ರ ಸಹ ಇದೆ ಈ ಥರ, ಹೌದಾ, ನಟ್ಟ ನಡುವೆ. ಸೊ ಇಲ್ಲಿ ಬಿಳಿ ಇದೆ ನಡಕ್ಕೆ, ಕೇಸರಿ, ಬಿಳಿ. ಆಮೇಲೆ ಲಾಸ್ಟಿಗೆ ಯಾವ ಬಣ್ಣ ಇದೆ? ಹಸಿರು ಬಣ್ಣ ಇದೆ, ಹೌದಾ? ಸೊ ಹಾಗಾದರೆ ಈ ಕೇಸರಿ ಬಣ್ಣ ಏನು ಸೂಚಿಸ್ತದೆ ಅಂತ ನೋಡೋಣ. ಕೇಸರಿ ಬಣ್ಣ ಕರೇಜ್ ಅಥವಾ ಧೈರ್ಯವನ್ನು ಸೂಚನೆ ಮಾಡ್ತದೆ. ಅದೇ ಥರ ಸ್ಯಾಕ್ರಿಫೈಸ್ ಅಥವಾ ತ್ಯಾಗವನ್ನು ಸೂಚನೆ ಮಾಡ್ತದೆ, ಮತ್ತು ಸ್ಪಿರಿಟನ್ನು ಸೂಚನೆ ಮಾಡ್ತದೆ. ಅಂದರೆ ಧೈರ್ಯ, ತ್ಯಾಗ ಮತ್ತು ಬಲಿದಾನದ ಸಂಕೇತ ಯಾವುದು? ಕೇಸರಿ. ನಾನು ಹೇಳೋದನ್ನು ಬರೆದಿಟ್ಕೊಳ್ಳಿ, ಇನ್ನೊಮ್ಮೆ ಹೇಳ್ತೀನಿ. ಕೇಸರಿ ಏನನ್ನು ಸೂಚನೆ ಮಾಡ್ತದಪ್ಪ ಅಂತಂದ್ರೆ ಧೈರ್ಯ, ತ್ಯಾಗ ಮತ್ತು ಬಲಿದಾನವನ್ನು ಸೂಚನೆ ಮಾಡ್ತದೆ, ಅಥವಾ ಧೈರ್ಯ, ತ್ಯಾಗ ಮತ್ತು ಬಲಿದಾನದ ಸಂಕೇತ ಕೇಸರಿ ಅನ್ನೋದು. ಓಕೆ, ಬರೆದಿಟ್ಕೊಳ್ಳಿ. ನೆಕ್ಸ್ಟ್, ಈ ಕೇಸರಿ ಅನ್ನೋದು ದೇಶದ ಶಕ್ತಿ ಮತ್ತು ವೀರತ್ವವನ್ನು ಪ್ರತಿನಿಧಿಸುತ್ತದೆ. ಏನೇನು ಹೇಳಿ? ಶಕ್ತಿ ಮತ್ತು ವೀರತ್ವವನ್ನು ಸಹ ಕೇಸರಿ ಅನ್ನೋದು ಪ್ರತಿನಿಧಿಸುತ್ತದೆ. ಅಂದರೆ saffron signifies strength and bravery of the country ಅಂತೇಳಿ. ಓಕೆ, ಬರೆದಿಟ್ಕೊಳ್ಳಿ ಇದನ್ನು, ವಿಡಿಯೋ ಪಾಸ್ ಮಾಡಿ. ನೆಕ್ಸ್ಟ್, ಈ ಬಿಳಿ ಅನ್ನುವಂಥದ್ದು ಏನು ಸೂಚನೆ ಮಾಡ್ತದೆ ಅಂತ ನೋಡೋಣ ಈಗ. ಓಕೆ, ಸೊ ಬಿಳಿ ಅನ್ನೋದು ಟ್ರುತ್ ಅಂದರೆ ಸತ್ಯ, ಪೀಸ್ ಅಂದರೆ ಶಾಂತಿ, ಪ್ಯೂರಿಟಿ ಅಂದರೆ ಪವಿತ್ರತೆಯ ಸಂಕೇತ. ಅಂದರೆ ಬಿಳಿ ಅನ್ನೋದು ಟ್ರುತ್, ಪೀಸ್, ಪ್ಯೂರಿಟಿ, ಸತ್ಯ, ಶಾಂತಿ, ಪವಿತ್ರತೆಯ ಸಂಕೇತ. ಓಕೆ, ಬಿಳಿ ಬಣ್ಣ ನ್ಯಾಯ ಮತ್ತು ಸತ್ಯದ ಮಾರ್ಗವನ್ನು ತೋರಿಸುತ್ತದೆ. ಓಕೆ, ಇನ್ನೊಂದ್ಸಲ ಹೇಳ್ತೀನಿ, ಬರೆದಿಟ್ಕೊಳ್ಳಿ. ಬಿಳಿಯ ಬಣ್ಣ ಟ್ರುತ್, ಪೀಸ್, ಪ್ಯೂರಿಟಿ ಅಂದರೆ ಸತ್ಯ, ಶಾಂತಿ, ಪವಿತ್ರತೆಯ ಸಂಕೇತ. ಇದು ನ್ಯಾಯ ಮತ್ತು ಸತ್ಯದ ಮಾರ್ಗವನ್ನು ತೋರಿಸುತ್ತದೆ. ಯಾವುದು? ಬಿಳಿಯ ಬಣ್ಣ. ನೆಕ್ಸ್ಟ್, ಇನ್ನು ಹಸಿರು ಬಣ್ಣ ಏನನ್ನು ಸೂಚನೆ ಮಾಡ್ತದೆ ಅಂತ ನೋಡೋದ ಈಗ. Okay, green represents faith, fertility and prosperity, symbolising the land's richness and growth ಅಂತ ಹೇಳ್ತೀವಿ ನಾವು. ಅಂದರೆ ಹಸಿರು ಬಣ್ಣ ನಂಬಿಕೆ, ಸಂಪತ್ತು, ಸಮೃದ್ಧಿಯನ್ನು ಪ್ರತಿನಿಧಿಸುತ್ತದೆ. ಹಸಿರು ನೈಸರ್ಗಿಕ ಸಂಪತ್ತು, ಕೃಷಿ ಮತ್ತು ಪರಿಸರದ ಸಂಕೇತವಾಗಿದೆ. ಓಕೆ, ಸೊ ಹಸಿರು ಬಣ್ಣದ್ದು ತುಂಬ ಈಸಿ ಇದೆ ನೋಡಿ. ಹಸಿರು ಬಣ್ಣದ್ದು ನಮ್ಮ ಗಿಡ ಮರಗಳ ಬಣ್ಣ ಯಾವುದು? ಹಸಿರು. ಓಕೆ, ಹಾಗಾಗಿ ಹಸಿರು ನೈಸರ್ಗಿಕ ಸಂಪತ್ತು ಅಂದರೆ ನ್ಯಾಚುರಲ್ ರಿಸೋರ್ಸ್, ನೈಸರ್ಗಿಕ ಸಂಪತ್ತು. ಕೃಷಿ ಅಂತಂದರೆ ನಾವು ಬೆಳೆಯುವಂಥ ಬೆಳೆಗಳು ಸಹ ಹಸಿರು ಬಣ್ಣದ್ದೇ ಇದೆ ಅಲ್ವಾ? ಸೊ ಹಾಗಾಗಿ ಕೃಷಿ ಮತ್ತು ಪರಿಸರದ ಸಂಕೇತ. ನಮ್ಮ ಸುತ್ತಮುತ್ತಲು ಕಾಣುವಂತಹ ಪರಿಸರದಲ್ಲಿರುವಂತಹ ಗಿಡ ಮರಗಳು ಹಸಿರಾಗಿವೆ. ಸೊ ಹಾಗಾಗಿ ಪರಿಸರದ ಸಂಕೇತವಾಗಿದೆ. ಯಾವ ಬಣ್ಣ? ಹಸಿರು ಬಣ್ಣ. ಬರೆದಿಟ್ಕೊಳ್ಳಿ, ಇನ್ನೊಮ್ಮೆ ಹೇಳ್ತೇನೆ. ಹಸಿರು ಬಣ್ಣ ನೈಸರ್ಗಿಕ ಸಂಪತ್ತು, ಕೃಷಿ ಮತ್ತು ಪರಿಸರದ ಸಂಕೇತವಾಗಿದೆ. ಹೌದಾ? ಆಮೇಲೆ ಹಸಿರು ಬಣ್ಣ ನಂಬಿಕೆ, ಸಂಪತ್ತು ಮತ್ತು ಸಮೃದ್ಧಿಯನ್ನು ಸಹ ಪ್ರತಿನಿಧಿಸುತ್ತದೆ ಅಂತ ಹೇಳಿದೆ ನಾನು. ಸಮೃದ್ಧಿಯನ್ನು ಸಹ ಅಂತ ಹೇಳಿದೆ. ಸೊ ಇಲ್ಲಿ ಅವ್ರು ಕೇಳಿರೋದೇನು? ಸಮೃದ್ಧಿ ಅಥವಾ ಪ್ರಾಸ್ಪೆರಿಟಿ. ಹೌದಾ? ಹಾಗಾದರೆ ನಿಮಗೆಲ್ಲ ಆನ್ಸರು ಗೊತ್ತಾಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಹಾಗಾದರೆ ಆನ್ಸರ್ ಯಾವುದಪ್ಪ? ರೈಟ್ ಆನ್ಸರು ಆಪ್ಷನ್ ಬಿ. ಹೌದಾ? ಹಸಿರು ಬಣ್ಣ, ಗ್ರೀನ್ ಅನ್ನುವಂಥದ್ದು ಸಮೃದ್ಧಿ ಅಥವಾ ಪ್ರಾಸ್ಪೆರಿಟಿಯನ್ನು ಹೇಳ್ತದೆ. ನೆಕ್ಸ್ಟ್, ಇದನ್ನು ಈ ಸಲ ಹಸಿರು ಕೇಳಿದಾರಪ್ಪ ಅಂತಂದರೆ ನೆಕ್ಸ್ಟ್ ಅವರು ಕೇಸರಿ ಬಣ್ಣದ ಕೇಳ್ಬೋದು, ಬಿಳಿ ಬಣ್ಣದ ಕೇಳ್ಬೋದು. ವಿಡಿಯೋ ಪಾಸ್ ಮಾಡಿ ನಾನು ಏನೇನು ಹೇಳಿದ್ದೆ ಅದನ್ನೆಲ್ಲ ಬರೆದಿಟ್ಕೊಳ್ಳಿ, ನಿಮಗೆ ಎಕ್ಸಾಮ್ನಲ್ಲಿ ಹೆಲ್ಪ್ ಆಗುತ್ತೆ. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆ ಹೋಗೋಣ.
ಇದು ಅವಿಭಕ್ತ ಕುಟುಂಬಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಅಂತ ಕೇಳಿದ್ದಾರೆ. ಓಕೆ, ಅಂದರೆ it is a correct statement regarding joint family. Okay, so ಇಲ್ಲಿ ಜಾಯಿಂಟ್ ಫ್ಯಾಮಿಲಿ ಮತ್ತು ನ್ಯೂಟ್ರಲ್ ಫ್ಯಾಮಿಲಿ ಅಂತ ಬರ್ತದೆ. ಏನು ಹೇಳಿ? ಜಾಯಿಂಟ್ ಫ್ಯಾಮಿಲಿ ಮತ್ತು ನ್ಯೂಟ್ರಲ್ ಫ್ಯಾಮಿಲಿ ಅಂತೇಳಿ ಬರ್ತದೆ. ಓಕೆ, ಅದೇ ರೀತಿಯಾಗಿ ಇಲ್ಲಿ ಅವಿಭಕ್ತ ಕುಟುಂಬ ಅಂತಿದೆಯಲ್ಲ, ಅದೇ ಮತ್ತು ಇನ್ನೊಂದು ಕುಟುಂಬ ಯಾವುದಪ್ಪ ಟೈಪು? ವಿಭಕ್ತ ಕುಟುಂಬ ಅಂಥೇಳಿ. ಅವಿಭಕ್ತ ಕುಟುಂಬ ಮತ್ತು ವಿಭಕ್ತ ಕುಟುಂಬ. ಸೊ ಇಲ್ಲಿ ಅವಿಭಕ್ತ ಅಂತಂದರೆ ಜಾಯಿಂಟ್ ಫ್ಯಾಮಿಲಿ, ಅದೇ ರೀತಿ ವಿಭಕ್ತ ಅಂತಂದರೆ ನ್ಯೂಟ್ರಲ್ ಫ್ಯಾಮಿಲಿ. ಓಕೆ, ಸೊ ಹಾಗಾದರೆ ಈ ಜಾಯಿಂಟ್ ಫ್ಯಾಮಿಲಿಲಿ ಅಥವಾ ಅವಿಭಕ್ತ ಕುಟುಂಬದಲ್ಲಿ ಹೇಗೆ ವಾತಾವರಣ ಇರ್ತದೆ ಅಂತ ಹೇಳೋಣ. ಆದರೆ ಈ ಅವಿಭಕ್ತ ಕುಟುಂಬದಲ್ಲಿ ಅಥವಾ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಅಜ್ಜ ಅಜ್ಜಿ ಇರ್ತಾರೆ, ಆನಂತರ ನಿಮ್ಮ ತಂದೆ ತಾಯಿ ಇರ್ತಾರೆ, ಆನಂತರ ನೀವು ಇರ್ತೀರ. ಅಂದರೆ ನಿಮ್ಮ ತಂದೆ ತಾಯಿಗಳು ಇರ್ತಾರೆ, ಅವರ ತಂದೆ ತಾಯಿ ಅಂದರೆ ನಿಮ್ಮ ಅಜ್ಜ ಅಜ್ಜಿಗಳು ಇರ್ತಾರೆ. ಆನಂತರ ನಿಮ್ಮ ತಂದೆಯ ತಮ್ಮ ಆಗಿರ್ಬೋದು ಅಥವಾ ಅಣ್ಣ ಆಗಿರ್ಬೋದು, ಅಂದರೆ ನಿಮಗೆ ಚಿಕ್ಕಪ್ಪ ಅಥವಾ ದೊಡ್ಡಪ್ಪ ಇರ್ತಾರೆ, ಹೌದಾ? ಆಮೇಲೆ ನೀವು ಇಂಗ್ಲೀಷ್ನಲ್ಲಿ ಅಂಕಲ್ ಆಂಟಿ ಅಂತೀರಲ್ಲ, ಆ ಥರ ಇರ್ಬೋದು. ಆಮೇಲೆ ನಿಮ್ಮ ಮಾವಂದಿರು, ಅತ್ತೆಯಂದಿರು, ಹೌದಾ? ಈ ಥರ ಅಕ್ಕಂದಿರು, ಅಂದರೆ ದೊಡ್ಡಪ್ಪನ ಮಕ್ಕಳು, ದೊಡ್ಡಪ್ಪನ ಮಗ ಅಥವಾ ದೊಡ್ಡಪ್ಪನ ಮಗಳು, ಈ ಥರ ಭಾಳಷ್ಟು ಜನ ಇರ್ತೀರಿ ನೀವು. ಸೊ ಸಾಮಾನ್ಯವಾಗಿ ಮೂರು ತಲೆಮಾರಿನ ಜನ್ರೇಷನ್ ಇರ್ತೀರಿ. ಓಕೆ, ಮೂರು ತಲೆಮಾರಿನ ಜನರು ಇರ್ತೀರಿ. ಅಂದರೆ ಮೊದಲನೇ ತಲೆಮಾರು ನಿಮ್ಮ ಅಜ್ಜ ಅಜ್ಜಿ ಅಂದಿರ್ದಿರ್ಬೋದು, ನೆಕ್ಸ್ಟ್ ತಲೆಮಾರು ನಿಮ್ಮ ಅಪ್ಪಂದಿರದಿರ್ಬೋದು ಅಥವಾ ತಾಯಿ ತಂದೆಯರ್ದು ಇರ್ಬೋದು, ಆ ನಂತರ ಮೂರನೇ ಜನ್ರೇಷನು ನೀವು. ಅಂದರೆ ಜಾಯಿಂಟ್ ಫ್ಯಾಮಿಲಿ ಅಥವಾ ಅವಿಭಕ್ತ ಕುಟುಂಬದಲ್ಲಿ ಭಾಳಷ್ಟು ಜನ ಇರ್ತೀರ. ಓಕೆ, ಅಂದರೆ ಮನೆಯ ಸದಸ್ಯರು ಎಲ್ಲ ಒಟ್ಟಾಗಿ ಕೆಲಸವನ್ನು ಮಾಡ್ತಿರ್ತೀರ. ಆ ನಂತರ ಈ ಇನ್ನೊಂದು ಕುಟುಂಬ ಬರ್ತದೆ, ಯಾವುದಪ್ಪ ಅಂತಂದ್ರೆ ವಿಭಕ್ತ ಕುಟುಂಬ. ಓಕೆ, ವಿಭಕ್ತ ಕುಟುಂಬ ಅಥವಾ ನ್ಯೂಟ್ರಲ್ ಫ್ಯಾಮಿಲಿ ಅಂತೇಳಿ. ಸೊ ಇಲ್ಲಿ ಏನಿರ್ತದಪ್ಪ ಅಂತಂದ್ರೆ ಕೇವಲ ಒಂದೇ ತಲೆಮಾರಿನ ಜನರು ಇರ್ತಾರೆ. ಓಕೆ, ಅಂದರೆ ಒಂದೇ ಜನ್ರೇಷನ್ ಜನ ಇರ್ತಾರೆ ಅಲ್ಲಿ. ಫಾರ್ ಎಕ್ಸಾಂಪಲು ನೀವು ಇರ್ತೀರ, ಅಂದರೆ ನಿಮ್ಮ ಅಣ್ಣ ತಮ್ಮ ಇರ್ತೀರ, ಬಿಟ್ಟರೆ ನಿಮ್ಮ ತಂದೆ ತಾಯಿ ಇರ್ತೀರ. ಓಕೆ, ಅಂದರೆ ನಿಮ್ಮ ತಂದೆ ತಾಯಿ ಆಮೇಲೆ ಅವ್ರ ಮಕ್ಕಳು, ಅಂದರೆ ನೀವು ಇಷ್ಟೇ ಇರ್ತೀರ. ನಿಮ್ಮ ಅಜ್ಜ ಅಜ್ಜಂದಿರು ಇರೋದಿಲ್ಲ, ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಇರೋದಿಲ್ಲ, ಚಿಕ್ಕಮ್ಮ ದೊಡ್ಡಮ್ಮ ಇರೋದಿಲ್ಲ, ನಿಮ್ಮ ದೊಡ್ಡಪ್ಪನ ಮಕ್ಕಳು ಇರೋದಿಲ್ಲ, ಆಮೇಲೆ ಚಿಕ್ಕಪ್ಪನ ಮಕ್ಕಳು ಇರೋದಿಲ್ಲ, ಅತ್ತೆ ಮಾವ ಇವರ್ಯಾರೂ ಇರೋದಿಲ್ಲ. ಬದಲಿಗೆ ಕೇವಲ ನಿಮ್ಮ ತಂದೆ ತಾಯಿ ಬಿಟ್ಟರೆ ನೀವು ಇರ್ತೀರ. ಸೊ ಈ ಥರ ಚಿಕ್ಕ ಫ್ಯಾಮಿಲಿಯನ್ನು ನಾವೇನಂತ ಕರಿತೀವಿ? ನ್ಯೂಟ್ರಲ್ ಫ್ಯಾಮಿಲಿ ಅಥವಾ ವಿಭಕ್ತ ಕುಟುಂಬ ಅಂತ ಕರಿತೀವಿ. ಓಕೆ, ಸೊ ಹಾಗಾದರೆ ಈ ಅವಿಭಕ್ತ ಕುಟುಂಬ ಮತ್ತು ವಿಭಕ್ತ ಕುಟುಂಬದ ನಡುವೆ ಇರುವಂತಹ ವ್ಯತ್ಯಾಸ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇಂಗ್ಲೀಷ್ ಮೀಡಿಯಮ್ದವ್ರಿಗೆ ಜಾಯಿಂಟ್ ಫ್ಯಾಮಿಲಿ ಮತ್ತು ನ್ಯೂಟ್ರಲ್ ಫ್ಯಾಮಿಲಿ ಈ ನಡುವೆ ಇರುವಂತಹ ಡಿಫ್ರೆನ್ಸ್ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾದರೆ ಈಗ ಈ ಒಂದು ಪ್ರಶ್ನೆಯನ್ನು ಸಾಲ್ವ್ ಮಾಡೋಣ. ಈಗ ನಿಮಗೆ ತುಂಬ ಈಸಿ ಆಗ್ತದೆ. ಕ್ವಶನ್ ಏನು ಕೇಳಿದಾರೆ ಇಲ್ಲಿ? ಇದು ಅವಿಭಕ್ತ ಕುಟುಂಬಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಅಂತ ಕೇಳಿದ್ದಾರೆ. It is a correct statement regarding joint family. Okay, joint family ಅಥವಾ ಅವಿಭಕ್ತ ಕುಟುಂಬಕ್ಕೆ, ಜಾಯಿಂಟ್ ಫ್ಯಾಮಿಲಿ ಅಂದರೆ ಭಾಳಷ್ಟು ಜನ ಇರುವಂಥದ್ದು. ಆಪ್ಷನ್ಗಳನ್ನ ಓದ್ಕೊಂಡು ಹೋಗೋಣ. ಸದಸ್ಯರ ಸಂಖ್ಯೆ ಕಡಿಮೆ ಇರುತ್ತದೆ, ರಾಂಗು. ಸದಸ್ಯರ ಸಂಖ್ಯೆ ಕಡಿಮೆ ಇರ್ತದ ಇಲ್ಲಿ? ಇಲ್ಲ, ಹೆಚ್ಚಿಗೆ ಇರ್ತದೆ. So option A wrong. Next option B ನೋಡ್ರಿ, ಒಂದೇ ತಲೆಮಾರಿನವರು ವಾಸಿಸುತ್ತಾರೆ, ಇದು ಸಹ ರಾಂಗು. ನಾನು ಹೇಳಿದೆ ಕನಿಷ್ಠ 3 ತಲೆಮಾರಿನವರು ಇರ್ತಾರಂತ ಹೇಳಿದ್ನಲ್ಲ, ಸೊ ಇದು ರಾಂಗು. ಮನೆಯ ಎಲ್ಲ ಸದಸ್ಯರು, ಆಪ್ಷನ್ ಸಿ ನೋಡ್ರಿ, ಮನೆಯ ಎಲ್ಲ ಸದಸ್ಯರು ಒಟ್ಟಾಗಿ ವಾಸಿಸುತ್ತಾರೆ, ಇದು ಕರೆಕ್ಟ್ ನೋಡ್ರಿ. ಮನೆಯ ಎಲ್ಲ ಸದಸ್ಯರು ಅಂದರೆ ನಿಮ್ಮ ಅಜ್ಜ ಅಜ್ಜಿ ಇರ್ಬೋದು, ನಿಮ್ಮ ತಂದೆ ತಾಯಿ ಇರ್ಬೋದು, ನೀವು ಇರ್ಬೋದು, ನಿಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಅತ್ತೆ ಮಾವ, ಹೌದಾ, ದೊಡ್ಡಪ್ಪ ದೊಡ್ಡಮ್ಮ, ಇವರೆಲ್ಲರೂ ಒಟ್ಟಾಗಿ ವಾಸಿಸುತ್ತಾರೆ ಅಂತ ಇದ್ದಾರೆ. ಇದು ಒಂದು ಜಾಯಿಂಟ್ ಫ್ಯಾಮಿಲಿಯ ಲಕ್ಷಣ, ಅವಿಭಕ್ತ ಕುಟುಂಬದ ಲಕ್ಷಣ ಇದು. ಇದೇ ಸರಿಯಾದ ಉತ್ತರ ಆ್ಯಕ್ಚುಲಿ, ಹೌದಾ? ಆದರೂ ಸಹ ನಾಲ್ಕನೇ ಆಪ್ಷನ್ ಸಹ ಒಂದ್ಸಲ ನೋಡ್ಬಿಡೋಣ. ಮಕ್ಕಳ ಆರೈಕೆಗೆ ಸದಸ್ಯರು ಲಭ್ಯವಿರುವುದಿಲ್ಲ ಅಂತ ಕೇಳಿದ್ದಾರೆ. ಲಭ್ಯ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಯಾಕೆ ಇರೋದಿಲ್ಲ? ಮಕ್ಕಳನ್ನು ಆರೈಕೆ ಮಾಡಲಿಕ್ಕೆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಅಜ್ಜ ಅಜ್ಜಿ ಇರ್ತಾರೆ, ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇರ್ತಾರೆ, ಅಕ್ಕ ಅಣ್ಣ ಇರ್ತಾರೆ, ಹೌದಾ? ಸೊ ಹಾಗಾಗಿ ಇದು ಸಹ ಒಂದು ರಾಂಗ್ ಆನ್ಸರು. ಸೊ ಹಾಗಾದರೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಸಿ, ಮನೆಯ ಎಲ್ಲ ಸದಸ್ಯರು ಒಟ್ಟಾಗಿ ವಾಸಿಸುತ್ತಾರೆ, ಹೌದಾ? Option C is the right answer. Next ನಾಲ್ಕನೇ ಪ್ರಶ್ನೆ ಹೋಗೋಣ. ಇವುಗಳಲ್ಲಿ ನೀರಾವರಿ, ಒಂದು ನಿಮಿಷ, ಇವುಗಳಲ್ಲಿ ನೀರಾವರಿ ಬೆಳೆಗಳ ಸರಿಯಾದ ಗುಂಪು ಅಂತ ಕೇಳಿದ್ದಾರೆ, ಹೌದಾ? ಅಂದರೆ among these proper group of irrigated crops are ಅಂತ ಕೇಳಿದ. ಓಕೆ, ಅಂದರೆ ನೀರು ಹೆಚ್ಚು ಬೇಕಾಗಿರುವ ಬೆಳೆ ಯಾವುದು ಅಂತ ಅರ್ಥ ಮಾಡ್ಕೋಬೋದು ನೀವು. ಓಕೆ, ಆಪ್ಷನ್ಗಳನ್ನ ಓದ್ಕೊಂತ ಹೋಗೋಣ. ಈಗ ಏನಿದೆಪ್ಪ ಅಂತಂದರೆ ಆಪ್ಷನ್ ಎ ಅಲ್ಲಿ ರಾಗಿ, ಸಜ್ಜೆ, ನವಣೆ, ಜೋಳ ಅಂತ ಇದೆ. ಓಕೆ, ಇಲ್ಲಿ ನೋಡ್ರಿ, ಜೋಳಕ್ಕೆ ಅಷ್ಟೊಂದು ನೀರು ಬೇಕಾಗಿಲ್ಲ. ಸೊ ಹಾಗಾಗಿ ಆಪ್ಷನ್ ಎ ಸಹ ರಾಂಗ್ ಆಯಿತು, ರಾಂಗ್. ನೆಕ್ಸ್ಟ್, ಭತ್ತಕ್ಕೆ ಹೆಚ್ಚಿಗೆ ನೀರು ಬೇಕು. ಓಕೆ, ಇದೊಂದು ನೀರಾವರಿ ಬೆಳೆ. ಇಲ್ಲಿಯೂ ಸಹ ಜೋಳ ಕೊಟ್ಟಿದ್ದಾರೆ ನೋಡ್ರಿ. ಓಕೆ, ಜೋಳ ಮತ್ತು ರಾಗಿ, ರಾಗಿಗೂ ಅಷ್ಟೊಂದೇನು ನೀರು ಬೇಕಾಗಿಲ್ಲ. ಸೊ ಹಾಗಾಗಿ ಇದು ರಾಂಗು. ನೆಕ್ಸ್ಟ್ ಆಪ್ಷನ್ ಸಿ ನೋಡ್ರಿ, ಭತ್ತ ಇದೆ. ಓಕೆ, ಇದಕ್ಕೆ ನೀರು ಹೆಚ್ಚಿಗೆ ಬೇಕು. ಕಬ್ಬು, ಇದು ಸಹ ಒಂದು ನೀರಾವರಿ ಬೆಳೆ. ಅಡಿಕೆ, ಇದು ನೀರಾವರಿ ಬೆಳೆ. ತೆಂಗು ನೀರಾವರಿ ಬೆಳೆ. ಓಕೆ, ಹಾಗಾದರೆ ಆಪ್ಷನ್ ಸಿ ರೈಟ್ ಆನ್ಸರ್ ಅನಿಸುತ್ತೆ. ಆದರೂ ಸಹ ಒಂದು ಮುಂದಿನ ಆಪ್ಷನ್ ಡಿ ಸಹ ನೋಡ್ಬಿಡೋಣ. ರಾಗಿ, ಭತ್ತ, ತೆಂಗು, ಜೋಳ. ಓಕೆ, ಜೋಳಕ್ಕೆ ಅಷ್ಟು ಅದೊಂದು ನೀರಾವರಿ ಬೆಳೆ ಅಲ್ಲ, ಅಷ್ಟೊಂದು ನೀರು ಬೇಕಾಗೋದಿಲ್ಲ. ಸೊ ಹಾಗಾಗಿ ಆಪ್ಷನ್ ಡಿ ಸಹ ರಾಂಗು. ಓಕೆ, ಹಾಗಾದರೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಆಪ್ಷನ್ ಸಿ ಯಲ್ಲಿರುವಂತಹ paddy, sugar cane, areca and coconut is the right answer. ಇವು ನೀರಾವರಿ ಬೆಳೆಗಳು, ಅಂದರೆ proper group of irrigated crops ಇವು. ಓಕೆ, ನೆಕ್ಸ್ಟ್. ಓಕೆ, ಈ ಒಂದು ಐದನೇ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ನಿಮಗೇನಾದರೂ ಆದರ್ಶ ವಿದ್ಯಾಲಯ ಪ್ರವೇಶ ಅಂದರೆ ನಿಮಗೇನಾದರೂ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ. ಓಕೆ, ಹೀಗನ್ಬೋದು, ಏನು ಸರ್ ನಾಳೆನೇ ಎಕ್ಸಾಮ್ ಇದೆ, ಇವಾಗ ಕ್ವಶನ್ ಪೇಪರ್ ತೊಗೊಂಡು ಏನು ಮಾಡೋದಂತ ಅನ್ಬೇಡಿ. ಯಾಕಂತಂದರೆ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂತಂದರೆ 2011ರಿಂದ ಹಿಡಿದು 2024ರವರೆಗೂ ಸುಮಾರು 13 ಪ್ರಶ್ನೆಗಳನ್ನು ನಾವು ಪ್ರಶ್ನೆ ಪತ್ರಿಕೆಗಳನ್ನು ಅದು ವಿತ್ ಆನ್ಸರ್ ಮಾರ್ಕ್ ಮಾಡಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನ ನೀಡ್ತೀವಿ. ಓಕೆ, ನೀವು ಜಸ್ಟ್ ಒಂದು ಸಲ ಕಣ್ಣಾಡಿಸ್ಬೋದು, ಅಂದರೆ ನೋಡ್ಕೊಂಡು ಹೋಗ್ಬೋದು. ಯಾವ್ಯಾವ ವಿಷಯವನ್ನು, ಇಂಗ್ಲೀಷ್ ವಿಷಯವನ್ನು ನೋಡ್ಕೊಂಡು ಹೋಗ್ಬೋದು, ಕನ್ನಡ ವಿಷಯವನ್ನು ನೋಡ್ಕೊಂಡು ಹೋಗ್ಬೋದು, ಆಮೇಲೆ ಸಮಾಜ ವಿಜ್ಞಾನ, ಆಮೇಲೆ ಹಾಗೆ ಜನರಲ್ ನಾಲೆಜ್ ಪ್ರಶ್ನೆಗಳನ್ನ ಜಸ್ಟ್ ಒಂದು ಸಲ ನೋಡ್ಕೊಂಡು ಹೋಗ್ಬೋದು. ಸೊ ಈ ಥರ ನೋಡ್ಕೊಂಡು ಹೋದಂತಹ ಪ್ರಶ್ನೆಗಳಲ್ಲಿ ಜಸ್ಟ್ ಒಂದು 5 ಪ್ರಶ್ನೆಗಳು ನಿಮಗೆ ಮತ್ತೆ ರಿಪೀಟಾಗಿ ಬಂದರೆ ಆ ಒಂದು 5 ಮಾರ್ಕ್ಸ್ಗಳು ನಿಮಗೆ ಸುಲಭವಾಗಿ ಸಿಗ್ತಾವ. ಓಕೆ, ಸೊ ಹಾಗಾಗಿ ಈ ಒಂದು ಕಾಂಪಿಟೇಷನ್ ಇರುವಂತಹ ಪರೀಕ್ಷೆಯಲ್ಲಿ ಒಂದೊಂದು ಮಾರ್ಕ್ಸ್ ಸಹ ಇಂಪಾರ್ಟೆಂಟ್ ಆಗ್ತದೆ. ಓಕೆ, ಸೊ ಹಾಗಾಗಿ ನಿಮಗೆ ಈ ಎಕ್ಸಾಮ್ ನಿಮಗೆ ಸಮೀಪ ಇರುವ ಕಾರಣ ನಿಮಗೆ ತುಂಬ ಡಿಸ್ಕೌಂಟ್ ಮಾಡಿ ನಾವು ನಿಮಗೆ ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡ್ತಿದ್ದೀವಿ. ಓಕೆ, ನೀವು ನಿಮಗೆ ಏನಾದರೂ ಪ್ರಶ್ನೆ ಪತ್ರಿಕೆಗಳು ಬೇಕಪ್ಪ ಅಂತಂದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ವಾಟ್ಸಪ್ ಮುಖಾಂತರ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ ಮೆಸೇಜ್ ಮಾಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಐದನೇ ಪ್ರಶ್ನೆ, ಇದು ಭಾರತದ ನೆರೆ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಓಕೆ, ಯಾವುದು ಅಂತ ನೋಡೋಣ ಈಗ.
ನೆರೆ ರಾಷ್ಟ್ರ ಅಂತಂದರೆ ನೈಬರಿಂಗ್ ಕಂಟ್ರೀಸ್ ಅಂತೇಳಿ, ಅಂದರೆ ನಮ್ಮ ಭಾರತದ ಸುತ್ತಮುತ್ತ ಇರುವಂತಹ ಏನು ದೇಶಗಳು ಅಂತ ಹೇಳ್ಬೋದು ನಾವು. ಓಕೆ, ಈ ಥರ ನಮ್ಮ ಭಾರತ ಇದ್ದರೆ ಇದರ ಸುತ್ತಮುತ್ತಲು ಇರುವಂತಹ ದೇಶಗಳು ಯಾವ್ಯಾವು ಅಂತ ಕೇಳಿದಾರೆ. ಇರಾನ್ ಅಂತ ಕೊಟ್ಟಿದ್ದಾರೆ ಆಪ್ಷನು. ಇದು ನಮ್ಮ ನೆರೆಹೊರೆಯ ರಾಜ್ಯ ಅಥವಾ ಸಾರಿ ದೇಶ ಅಲ್ಲ, ರಾಂಗ್. ಜಪಾನು ಸಹ ನಮ್ಮ ನೆರೆಹೊರೆಯ ರಾಷ್ಟ್ರ ಅಲ್ಲ, ಇರಾಕ್ನೂ ಸಹ ಅಲ್ಲ. ಹಾಗಾದರೆ ರೈಟ್ ಆನ್ಸರ್ ಯಾವುದು? ಭೂತಾನ್ ಅನ್ನುವಂಥದ್ದು. Bhutan is a neighbouring country of India. Okay, ಹಾಗಾದರೆ ಇನ್ನುಳಿದಿದ್ದು ಯಾವ್ಯಾವ ಇದಾವೆ ನಮ್ಮ ನೈಬರಿಂಗ್ ಕಂಟ್ರಿ ಅಂತ ನೋಡೋದಾದರೆ ಪಾಕಿಸ್ತಾನ ಇದೆ. ಜಸ್ಟ್ ಶಾರ್ಟ್ ಫಾರ್ಮಲ್ಲಿ ಬರ್ತೀನಿ. ಪಾಕಿಸ್ತಾನ ಇದೆ, ಆಮೇಲೆ ಚೈನಾ ಇದೆ, ಆಮೇಲೆ ನೇಪಾಳ ಇದೆ, ಓಕೆ, ಆಮೇಲೆ ಭೂತಾನ್ ಇದೆ, ಓಕೆ, ಆಮೇಲೆ ಬಾಂಗ್ಲಾದೇಶ ಇದೆ, ಓಕೆ, ಆಮೇಲೆ ಮಯನ್ಮಾರ್ ಇದೆ, ಆಮೇಲೆ ಅಫ್ಘಾನಿಸ್ತಾನ್ ಇದೆ, ಓಕೆ, ಆಮೇಲೆ ಶ್ರೀಲಂಕಾ ಇದೆ, ಆಮೇಲೆ ಮಾಲ್ಡೀವ್ಸ್ ಇದೆ. ಓಕೆ, ಇವೆಲ್ಲ ಏನಪ್ಪ ಅಂತಂದರೆ ಎಷ್ಟಿದಾವು? 1 2 3 4 5 6 7 8 9. ಓಕೆ, ಇವೆಲ್ಲ ನಮ್ಮ ನೆರೆಹೊರೆಯ ದೇಶಗಳು. ಓಕೆ, ಇವನ್ನೆಲ್ಲ ನೀವು ನೋಡ್ಕೊಂಡು ಹೋಗ್ಬೇಕು. ಇನ್ನು ಮತ್ತೆ ನೋಡ್ರಿ, Pakistan, China, Nepal, Bhutan, Bangladesh, Myanmar, Afghanistan, Sri Lanka, Maldives. Okay, ಹಾಗಾದರೆ ಈ ಒಂದು ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿತ್ತು? ಭೂತಾನ್ ಅನ್ನುವಂಥದ್ದಾಗಿತ್ತು. ನೆಕ್ಸ್ಟ್ ಆರನೇ ಪ್ರಶ್ನೆಯನ್ನು ನೋಡಿ. ಏನಿದೆ ಆರನೇ ಪ್ರಶ್ನೆ ಅಂತಂದರೆ, ಈ ವಂಶವೃಕ್ಷದಲ್ಲಿ ಎ ಮತ್ತು ಡಿಗಳ ನಡುವಿನ ಸಂಬಂಧ ಅಂತ ಕೇಳಿದ್ದಾರೆ. ಓಕೆ, ಈ ಒಂದು ವಂಶವೃಕ್ಷ ಕೊಟ್ಟಿದ್ದಾರೆ. ಇಂಗ್ಲೀಷ್ನಲ್ಲಿ ಒಂದ್ಸಲ ಕ್ವಶನ್ ಓದೋಣ. The relationship between A and D in this family tree ಅಂತ ಕೊಟ್ಟಿದ್ದಾರೆ. ಓಕೆ, ಈ ಫ್ಯಾಮಿಲಿ ಟ್ರೀ ಕೊಟ್ಟಿದ್ದಾರೆ. ಎ ಮತ್ತು ಡಿ ನಡುವಿರುವಂತಹ ಸಂಬಂಧವನ್ನು ಅಥವಾ ರಿಲೇಷನ್ಶಿಪ್ಪನ್ನು ನೀವು ಹೇಳಬೇಕು. ನೋಡೋಣ. ಮೊದಲನೇದಾಗಿ ಈ ಥರ ಸ್ಕ್ವೇರ್ ಹಾಕಿ ಕೊಟ್ಟರೆ ಇದನ್ನು ಏನಂತ ನೀವು ತಿಳ್ಕೊಬೇಕು? ಇದು ಗಂಡು ಅಂತ ತಿಳ್ಕೊಬೇಕು, ಮೇಲ್ ಸೂಚನೆ ಮಾಡ್ತಿದೆ ಅಂತ ತಿಳ್ಕೊಬೇಕು. ಅದೇ ಈ ರೀತಿ ರೌಂಡಲ್ಲಿ ಕೊಟ್ಟಿದ್ದರೆ ನೀವೇನಂತ ತಿಳ್ಕೊಬೇಕು? ಇದು ಫೀಮೇಲ್ ಅಥವಾ ಹೆಣ್ಣನ್ನು ಸೂಚನೆ ಮಾಡ್ತಿದೆ ಅಂತ ತಿಳ್ಕೊಬೇಕು. ಓಕೆ, ಆನಂತರ ಈ ರೀತಿ ಇಬ್ಬರ ನಡುವೆ ಒಂದು ಗೆರೆ ಎಳೆದಿದ್ರೆ, ಇಲ್ಲಿ ಆ್ಯಕ್ಚುಲಿ ಎರಡು ಗೆರೆ ಎಳಬೇಕಿತ್ತು, ಎರಡು ಗೆರೆ ಎಳೆದಿದ್ರೆ ಈ ಥರ ಈ ಎ ಮತ್ತು ಬಿಗೆ ಮದುವೆ ಆಗಿದೆ ಅಂತ ತಿಳ್ಕೊಬೇಕು ನಾವು. ಓಕೆ, ಆನಂತರ ಈ ಥರ ಮದುವೆ ಆದಮೇಲೆ ಈ ಥರ ಕೆಳಗಡೆ ಒಂದು ಗೆರೆ ಕೊಟ್ಟರೆ ಇವರಿಬ್ಬರ ಮಕ್ಕಳು ಇವರು ಅಂತ ತಿಳ್ಕೊಬೇಕು. ಸಿ ಮತ್ತು ಡಿ, ಎ ಮತ್ತು ಬಿಗಳ ಮಕ್ಕಳು ಅಂತ ತಿಳ್ಕೊಬೇಕು ನಾವು. ಓಕೆ, ನೆಕ್ಸ್ಟ್ ಈಗ ಸುಲಭ ಆಗ್ತದೆ ನೋಡಿ. ಓಕೆ, ಈಗ ಏನು ಹೇಳಿದೆ ನಾನು, ಇದು ಒಂದು ಎ ಚೌಕದಲ್ಲಿದೆ ಅಂತಂದರೆ ಇದು ಗಂಡು, ಮೇಲ್ ಅನ್ನುವಂಥದ್ದು. ಓಕೆ, ಇದು ಬಿ ರೌಂಡಲ್ಲಿದೆ ಅಂತಂದರೆ ಇದು ಹೆಣ್ಣು. ಓಕೆ, ಸೊ ಇವರಿಬ್ಬರಿಗೂ ಸಹ ಮದುವೆಯಾಗಿದೆ. ಆ ನಂತರ ಇವರಿಬ್ಬರಿಗೂ ಆದಂತಹ ಮಕ್ಕಳು ಯಾರಪ್ಪ ಅಂತಂದರೆ ಈ ಸಿ ಮತ್ತು ಡಿ. ಓಕೆ, ಸೊ ಇಲ್ಲಿ ಸಿ ಚೌಕದಲ್ಲಿದೆ ಅಂತಂದರೆ ಇದು ಸಹ ಗಂಡು. ಓಕೆ, ಆಮೇಲೆ ಡಿ ರೌಂಡ್ನಲ್ಲಿದೆ ಅಂತಂದರೆ ಇದು ಸಹ ಹೆಣ್ಣು. ಹೌದಾ? ಸೊ ಈಗ ನಮಗೆ ಎ ಮತ್ತು ಡಿ ನಡುವಿರುವಂತಹ ರಿಲೇಷನನ್ನು ಕೇಳಿದಾರೆ ಅವರು. ಹೌದಾ? ನೋಡಿಲ್ಲಿ ಎ ಚೌಕದಲ್ಲಿರೋ ಕಾರಣ ಇದು ಅಪ್ಪ ಆಗ್ತಾನೆ, ಅಪ್ಪ, ಸಾರಿ ಇದು ಅಪ್ಪ. ಇದು ಬಿ ರೌಂಡಲ್ಲಿರುವ ಕಾರಣ ಇದು ಅಮ್ಮ. ಸೊ ಡಿ ಕೆಳಗಡೆ ಇದೆ ನೋಡಿ, ಇದು ಮಗಳು ಆಗ್ತದೆ. ಯಾಕಂದರೆ ಅದು ಮಗಳು, ಪುಲ್ಲಿಂಗ, ಸಾರಿ ಸ್ತ್ರೀಲಿಂಗ ಮಗಳು, ರೌಂಡಲ್ಲಿದೆ ಇದು ಮಗಳು. ಅಂದರೆ ಆನ್ಸರ್ ಗೊತ್ತಾಯ್ತಲ್ವ ನಮಗೆ? ಏನು ಗೊತ್ತಾಯ್ತಪ್ಪ ಅಂತಂದರೆ ಎ ಮತ್ತು ಡಿಗಳ ನಡುವೆ ಇರುವಂಥ ಸಂಬಂಧ ಅಪ್ಪ ಮತ್ತು ಮಗಳು, ಅಪ್ಪ ಮತ್ತು ಮಗಳು ಅನ್ನುವಂಥದ್ದು. ಓಕೆ, ಅಪ್ಪ ಮತ್ತು ಮಗಳು, ಸೊ ಅಥವಾ ತಂದೆ ಮತ್ತು ಮಗಳು ಅನ್ನುವಂಥದ್ದು. So option D is the right answer. ಐದನೇ ಪ್ರಶ್ನೆಗೆ, ಸಾರಿ ಆರನೇ ಪ್ರಶ್ನೆಗೆ ತಂದೆ ಮತ್ತು ಮಗಳು ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಏಳನೇ ಪ್ರಶ್ನೆ ಹೋಗೋಣ. ಸೊ ಇಲ್ಲಿ ಆಪ್ಷನ್ ಡಿ ಆಗಿತ್ತಲ್ಲ, ಫಾದರ್ ಆ್ಯಂಡ್ ಡಾಟರ್ ಅಂತೇಳಿ. ನೆಕ್ಸ್ಟ್ ಏಳನೇ ಪ್ರಶ್ನೆ ಹೋಗೋಣ. ಏಳನೇ ಪ್ರಶ್ನೆ ಏನಿದೆ ಇಲ್ಲಿ? ಇದು ಕೋಲಾರ ಜಿಲ್ಲೆಯ ಪ್ರಮುಖ ಬೆಳೆಯಾಗಿದೆ ಅಂತ ಕೊಟ್ಟಿದ್ದಾರೆ. It is an important crop of Kolar district ಅಂತ ಕೊಟ್ಟಿದ್ದಾರೆ. ಯಾವುದಪ್ಪ ಅಂತಂದರೆ ರಾಗಿ. ರಾಗಿ ಅನ್ನುವಂಥದ್ದು ಕೋಲಾರ ಜಿಲ್ಲೆಯ ಪ್ರಮುಖ ಬೆಳೆ. ಓಕೆ, ಸೊ ಹಾಗಾದರೆ ಇಲ್ಲಿವರೆಗೂ ನಾವು ಸುಮಾರು 7 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ದೀವಿ. ಹೌದಾ? ಆಲ್ರೆಡಿ 20 ನಿಮಿಷದ ವಿಡಿಯೋ ಆಗಿದೆ. ಸೊ ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಅದೇ ರೀತಿಯಾಗಿ ನಿಮಗೆ ಆವಾಗಲೇ ಹೇಳಿದಾಗೆ ನಾಳೆ ಎಕ್ಸಾಮ್ ಇದ್ದರೂ ಸಹ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಪ್ಪದೇ ಒಂದು ಸಲ ನೋಡ್ಕೊಂಡು ಹೋಗಿ. ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆ ಬೇಕು ನಮ್ಮ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ PDF ಮುಖಾಂತರ ವಿತ್ ಆನ್ಸರ್ ಇರುವಂತಹ ಪ್ರಶ್ನೆ ಪತ್ರಿಕೆಗಳನ್ನ ಶೇರ್ ಮಾಡ್ತೇವೆ. ಓಕೆ, ಹಾಗಿದ್ರೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.